ಬಹಳ ದುಃಖದಿಂದ ತಲೆ ತಗ್ಗಿಸಿ ಮಾತಾಡ್ತಕ್ಕಂಥ ಪ್ರಸಂಗ ಇವತ್ತು. ಕೇವಲ ಒಂದು ಸಮಾಜ ಅಲ್ಲ, ಬಟ್ ಭಾರತದ ನೂರ ನಲವತ್ತು ಕೋಟಿ ಜನರಿಗೆ ಮನಸ್ಸಿಗೆ ಆಘಾತ ಆಗ್ತಕ್ಕಂಥ ಸಂಗತಿಗಳು ಇವು. ಯಡ್ರಾಮಿಯಲ್ಲಿ ದುಷ್ಕೃತ್ಯ ಎಸಗಿರ್ತಕ್ಕಂಥ ಆ ಪಾಪಿಗೆ ಗಲ್ಲು ಶಿಕ್ಷೆ ಕೊಡಿಸ್ಬೇಕಂತ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ. ಈ ಹೋರಾಟದ ನೇತೃತ್ವ ಪರಮಪೂಜ್ಯ ಎಲ್ಲ ಗುರುಗಳು ತಮ್ಮ ಮಠ ಬಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಲಿಂಗರಾಜಪ್ಪ ಅಪ್ಪ ಅವರು ಹೇಳಿದರು, ಇಂಥ ದುಷ್ಕೃತ್ಯ ದುಷ್ಕೃತ್ಯ ಯಾರೇ ನಡೆಸಿದರೂ ಕೂಡ ಅವರಿಗೆ ಖಂಡನೆ ವ್ಯಕ್ತವಾಗ್ತಕ್ಕಂಥ ವಾತಾವರಣ ಭಾರತದಲ್ಲಿ ಬೆಳಿಬೇಕು. ಯಡ್ರಾಮಿಯಲ್ಲಿ ನಡೆದ ಘಟನೆಗೆ ತ್ವರಿತವಾಗಿ ನಾನು ಅತ್ಯಂತ ಬಹಳ ಹೆಮ್ಮೆಯಿಂದ ಈ ಮಾತು ಹೇಳಬಲ್ಲೆ, ನಮ್ಮ ಸಮಾಜದ ಯುವಕರು ಇವತ್ತು ಸಮಾಜ ರಕ್ಷಣೆ ಮಾಡ್ತಕ್ಕಂಥ ಯೋಗ್ಯತೆ ಹೊಂದಿದ್ದಾರೆ. ತಕ್ಷಣ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ಯಾರಿಗೂ ಫೋನ್ ಮಾಡಿ ಕರೆಸ್ಬೇಕಾಗಿಲ್ಲ. ಎಷ್ಟು ಜಾಗೃತರಾಗಿದ್ದಾರೆ ನಮ್ಮ ಸೋಷಿಯಲ್ ಮೀಡಿಯಾ ನಮ್ಮ ಹುಡುಗರು ಅಂತಂದರೆ, ಒಂದು ಸೋಷಿಯಲ್ ಮೀಡಿಯಾ ಕರೆ ಮೇರೆಗೆ ಸಾವಿರಾರು ಜನ ಇವತ್ತು ಬರ್ತಾ ಇದ್ದಾರೆ. ಭಾರತ ದೇಶದ ಪ್ರತಿಯೊಬ್ಬ ಮಹಿಳೆಗೆ ರಕ್ಷಣೆ ಸಿಗಬೇಕಾಗಿದೆ. ದುಷ್ಕೃತ್ಯ ಎಸಗಿರ್ತಕ್ಕಂಥ ಪ್ರತಿಯೊಬ್ಬ ರಾಕ್ಷಸನಿಗೆ ಶಿಕ್ಷೆ ಆಗಬೇಕಾಗಿದೆ. ಅದಕ್ಕಾಗಿ ಎಲ್ಲರೂ ಕೂಡ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇಂಥ ಘಟನೆ ಖಂಡಿಸಿ ನಾವು ಮುಂದೆ ಬಂದು ಹೋರಾಟ ಮಾಡಬೇಕಾಗ್ತದೆ. ನಾವಿವತ್ತು ಎಲ್ಲರೂ ಕೂಡ ಡಿ ಸಿ ಆಫೀಸ್ಗೆ ಹೋಗಿ ನಿಷ್ಪಕ್ಷಪಾತವಾದ ತನಿಖೆ ನಡಿಬೇಕು. ಜೊತೆಗೆ ಆ ಶಿಕ್ಷಕ, ಬರೀ ಇದು ಒಂದು ಘಟನೆ ಅಲ್ಲ, ಅವತ್ತು ತಾಂಡದವರು ಬಂದಿದ್ದರು, ಅನೇಕ ಘಟನೆಗಳಲ್ಲಿ ಭಾಗಿಯಾಗಿದೆ ಅನ್ನೋ ಅನ್ನೋ ಮಾತು ಸಂಶಯ ವ್ಯಕ್ತ ಮಾಡಿದರು. ಅದಕ್ಕೆ ನಾವು ಈಗಾಗಲೇ ಕೂಡ ಮನವಿ ಮಾಡಿದ್ದೀವಿ. ವಿಸ್ತೃತವಾಗಿರ್ತಕ್ಕಂಥ ನಿವೃತ್ತ ಮಹಿಳಾ ನ್ಯಾಯಾಧೀಶರ ಮೂಲಕ ಅಲ್ಲಿ ತನಿಖೆಯಾಗಿ ಅಲ್ಲಿ ಯಾವ ವಾತಾವರಣ ಸೃಷ್ಟಿಯಾಗಿದೆ ಅಂತ ತನಿಖೆ ಆಗಬೇಕು ಅಂತ ನಾವು ಅವತ್ತು ಕೂಡ ಒತ್ತಾಯ ಮಾಡಿದ್ದೀವಿ. ನಾವಿವತ್ತು ಹಣ ಪರಿಹಾರ ಅದಕ್ಕೆ ಉತ್ತರ ಅಲ್ಲ, ಆದರೆ ಮಾನಸಿಕ ಚಿತ್ರಹಿಂಸೆ ಅನುಭವಿಸ್ತಕ್ಕಂತಹ ಕುಟುಂಬ, ಬಡ ಕುಟುಂಬ, ಮಾನಸಿಕವಾಗಿ ಚಿತ್ರಹಿಂಸೆ ಅನುಭವಿಸ್ತಕ್ಕಂತಹ ಕುಟುಂಬ ಮಾನಸಿಕ ಚಿತ್ರಹಿಂಸೆಯಿಂದ ಮೇಲ್ಬಂದು ಗೌರವಯುತ ಜೀವನ ಸಾಗಿಸಲಿಕ್ಕೆ ಪರಿಹಾರ ಕೂಡ ಬೇಕು. ಘೋಷಿಸಿರ್ತಕ್ಕಂಥ ಪರಿಹಾರ ಸಾಧ್ಯ ಸಾಕಾಗಲ್ಲ, ಅದಕ್ಕೆ ಹೆಚ್ಚಿನ ಪರಿಹಾರ ಕೊಡಬೇಕು ಅಂಥೇಳಿ ಈಗಾಗಲೇ ಮೆಮೊರಂಡಮಲ್ಲಿ ನಮ್ಮ ಆಯೋಜಕರೆಲ್ಲ ಮೆನ್ಷನ್ ಮಾಡಿದ್ದಾರೆ. ನಾನು ಒಂದು ಮಾತ್ರ ಹೇಳಬಲ್ಲೆ, ಹೊರಗಡೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ನಾವು ಬಂದಾಗಲೂ ಕೂಡ ನೋಡಿದ್ವಿ. ಸನ್ಮಾನ್ಯ ರೇವು ನಾಯಕ್ ಬೆಳಂಗಿಯವರು, ಪೊಲೀಸ್ ಕಮಿಷನರ್ ಕಲಬುರಗಿ ಅವರಿಗೆ ನನ್ನೆದುರೇ ನಾವು ಮಾತಾಡಿದ್ವಿ, ಎಸ್ ಪಿ ಅವರಿಗೆ ಮಾತಾಡಿದ್ವಿ. ಯಾವುದೇ ಹೋರಾಟಕ್ಕೂ ಕೂಡ ಬರೋರಿಗೆ ಎಲ್ಲಿ ಅಡ್ಡಿ ಆಗ್ಲಾರ್ದಂಗೆ ಆಗಬೇಕು, ಇಲ್ಲಾಂದ್ರೆ ನಾವೇ ಅದೇ ಸ್ಪಾಟ್ನಾಗ ಬರಬೇಕಾಗ್ತದೆ ಅನ್ನೋ ಮಾತು ಕೂಡ ರೇವು ನಾಯಕ್ ಅವರು ಇವತ್ತು ಕಮಿಷನರ್ ಹೇಳಿದ್ದಾರೆ. ಅದಕ್ಕೆ ಎಲ್ಲಿ ಕೂಡ ಯಾರಾದರೂ ಒಂದು ಕಡೆ ಒಂದು ವೆಹಿಕಲ್ ಆದರೂ ನಿಂತಿದ್ರೆ ತಾವು ಗಮನಕ್ಕೆ ತಂದರೆ ಆ ಸ್ಪಾಟಿಗೆ ಹೋಗಿ ಆ ಜನರಿಗೆ ಇಲ್ಲಿ ಹೋರಾಟಕ್ಕೆ ತರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲ ನೀವೆಲ್ಲ ವಹಿಸಬೇಕು. ಇದನ್ನು ತಮ್ಮ ಜೊತೆ ನಾನು ಹಂಚ್ಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಮಾಡ್ತಕ್ಕಂಥ ಈ ಹೋರಾಟ ಯಶಸ್ವಿ ಆಗೇ ಆಗ್ತದೆ. ಜೊತೆಗೆ ಒಂದು ಮಾತು ಲಿಂಗರಾಜಪ್ಪ ಅಪ್ಪ ಅವರಿಗೆ ಪೂರಕವಾಗಿ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಭಾರತದ ಜನ ಮರುಚಿಂತನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಒಂದು ವರ್ಷಕ್ಕೆ ಮೂವತ್ತೆರಡು ಸಾವಿರ ರೇಪ್ ಕೇಸಸ್ ರಿಜಿಸ್ಟರ್ ಆಗ್ತವೆ ಭಾರತದಲ್ಲಿ, ಥರ್ಟಿ ಟೂ ಥೌಸಂಡ್. ಒಂದು ದಿವಸಕ್ಕೆ ಎಂಬತ್ತಾರು ರೇಪ್ ಕೇಸಸ್ ಆಗ್ತವೆ ರಿಜಿಸ್ಟರ್ಡ್, ಗಮನಕ್ಕೆ ಬರಲಾರ್ದ ಅನೇಕ. ಒಂದು ತಾಸಿಗೆ ನಾಲ್ಕು ರೇಪ್ ನಡೀತಾವೆ ಭಾರತ ದೇಶದಲ್ಲಿ. ಸಮಾಜ ಉನ್ನತೀಕರಣ ಜೊತೆ ಜೊತೆಗೆ ನಾವು ಮಾನವೀಯತೆಯನ್ನು ಕಳ್ಕೊಳ್ತಕ್ಕಂಥ ವಾತಾವರಣ ಭಾರತದಲ್ಲಿ ಸೃಷ್ಟಿಯಾಗಿದೆ. ಮಾನವೀಯತೆ ಪುನರ್ ನಿರ್ಮಾಣ ಆಗಬೇಕು. ಜಾಧವ್ ಅವರು ಹೇಳಿದ್ರು, ಇಲ್ಲಿ ಒಂದು ಮಹಿಳಾ ಹಾಸ್ಟೆಲ್ ಇತ್ತು ಅಂತ ಹೇಳಿ. ತಾಂಡದಿಂದ ದೂರ ಬಂದಿರತಕ್ಕಂಥ ಆ ಕಾಲದಲ್ಲಿ ಇಲ್ಲಿ ಮಹಿಳಾ ಹಾಸ್ಟೆಲ್ ಇದ್ದಾಗ ಯಾವುದು ರೇಪ್ ಕೇಸ್ ರಿಪೋರ್ಟ್ ಆಗ್ತಿರ್ಲಿಲ್ಲ. ಆದರೆ ಇವತ್ತು ಎಲ್ಲರೂ ಎಜುಕೇಟೆಡ್ ಆದಮೇಲೆ, ನೌಕರದಾರರಾದ್ಮೇಲೆ, ಪ್ರಜ್ಞಾವಂತಿಕೆ ಹೆಚ್ಚಾದ್ಮೇಲೆ ಇವತ್ತು ಭಾರತ ದೇಶದಲ್ಲಿ ರೇಪ್ ಕೇಸಸ್ ಹೆಚ್ಚಾಗ್ತವೆ. ಅದಕ್ಕೆ ಪ್ರತಿಯೊಬ್ಬ, ಇದು ಕೇವಲ ಸರ್ಕಾರ ಪಕ್ಷ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಪೇರೆಂಟ್, ತಾಯಿ ತಂದೆ, ಸಮಾಜದ ಜನರು, ಶಿಕ್ಷಕರು, ಧರ್ಮಗುರುಗಳು ಎಲ್ಲರೂ ಕೂಡ ಬಹಳ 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 ಕಷ್ಟದಿಂದ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವು ಕಷ್ಟಪಡಬೇಕಾಗಿದೆ. ಆ ಕಷ್ಟಪಡಲಿಕ್ಕೆ ಬರೀ ಒಂದು ಘಟನೆ ಅಲ್ಲ, ಇಂಥ ಸಾವಿರ ಘಟನೆ ಬಂದರೂ ಕೂಡ ನಮ್ಮ ಧರ್ಮಗುರುಗಳಾಗಲಿ, ಬೇರೆ ಬೇರೆ ಜಾತಿಯ ಧರ್ಮಗುರುಗಳಾಗಲಿ, ಬೇರೆ ಧರ್ಮದ ಧರ್ಮಗುರುಗಳಾಗಲಿ, ನಾವೆಲ್ಲ ಒಂದಾಗಿ ಹೋರಾಟ ಮಾಡಬೇಕು. ಮತ್ತು ಇಲ್ಲಿ ಸರ್ಕಾರ ವಿರೋಧ ಪಕ್ಷ ಅನ್ನೋದು ಲೆಕ್ಕಕ್ಕಿಲ್ಲ, ಎಲ್ಲರೂ ಕೂಡ ಇದನ್ನು ಖಂಡಿಸಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಾವೆಲ್ಲ ಮಾಡೋಣ ಅಂತೇಳಿ ತಮ್ಮ ಜೊತೆ ಹಂಚ್ಕೊಂಡು ಈ ಹೋರಾಟ ಶಾಂತಿಯುತವಾಗಲಿ, ಇದು ಹೋರಾಟ ಮಾದರಿ ಆಗಲಿ. ಇದು ಉದ್ದೇಶ ಏನು ಅಂತಂದರೆ ಆ ಕುಟುಂಬಕ್ಕೆ ನ್ಯಾಯ ಮತ್ತು ಆ ವ್ಯಕ್ತಿಗೆ ಶಿಕ್ಷೆ, ಬೇರೆ ಯಾವುದೇ ಉದ್ದೇಶ ನಮ್ಮ ಹೋರಾಟಕ್ಕಿಲ್ಲ. ಹಾಗಾಗಿ ಆ ಕುಟುಂಬಕ್ಕೆ ನ್ಯಾಯ ಮತ್ತು ವ್ಯಕ್ತಿಗೆ ಶಿಕ್ಷೆ ಉದ್ದೇಶದಿಂದ ನಾವೆಲ್ಲರೂ ಶಾಂತಿಯುತವಾಗಿ ಇಲ್ಲಿಂದ ಹೋಗಿ ಡಿ ಸಿ ಅವರಿಗೆ ಮನವಿ ಸಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಕೇಳುತ್ತೇನೆ.